ಪ್ರೀತಿಯ ಬಾಂಧವರಿಗೆಲ್ಲರಿಗೂ ನಮಸ್ಕಾರಗಳು. ಪುರುಜಿತ್ ಪೂಜಾ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಮುಂಬರುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ಪಡ್ಕೊಳ್ಳಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳನ್ನು ನಿಮ್ಮವರ ಜೊತೆ ಶೇರ್ ಮಾಡಿ ಅಂತೇಳಿ ಹೇಳ್ತಾ, ಇವತ್ತಿನ ದಿನ ಎರಡು ಸಾವಿರದ ಇಪ್ಪತ್ತೈದು ಜನವರಿಯ ತುಲಾರಾಶಿ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದನ್ನು ತಿಳ್ಕೊಳ್ಳುವಂತಹ ಸಮಯ ಬಂದಾಗಿದೆ. ತುಲಾರಾಶಿಯ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯವನ್ನು ನಾವು ಇವಾಗಲೇ ವಿಡಿಯೋವನ್ನು ಹಾಕಿದ್ದೀನಿ. ಯಾರ್ಯಾರು ಇನ್ನೂ ನೋಡಿಲ್ಲ, ದಯವಿಟ್ಟು ಅದನ್ನು ನೋಡಿ ನಿಮ್ಮ ವರ್ಷ ಭವಿಷ್ಯವನ್ನು ತಿಳ್ಕೊಳ್ಳಿ. ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ತುಲಾರಾಶಿಯ ಬಗ್ಗೆ ಇವತ್ತಿನ ದಿನ ಯಾವ್ಯಾವ ರೀತಿಯಾಗಿದೆ, ಯಾವ ಗ್ರಹಗಳು ಯಾವ ಮನೆಯಲ್ಲಿದೆ, ಇದರಿಂದ ನಿಮಗೆ ಯಾವ್ಯಾವ ರೀತಿಯಾದಂತಹ ಫಲಾಫಲಗಳು ದೊರೆಯೋದಕ್ಕಿದೆ, ನಿಮ್ಮ ಉದ್ಯೋಗ, ವ್ಯಾಪಾರ, ಆರೋಗ್ಯ, ಶಿಕ್ಷಣ, ಸಂಬಂಧ, ಪ್ರೀತಿ ಇನ್ನಿತರ ವಿಷಯಗಳ ಬಗ್ಗೆ ಏನೇನು ಫಲಾಫಲಗಳಿದೆ ಅನ್ನೋದನ್ನು ನೋಡೋಣ. ತುಲಾರಾಶಿಯವರಿಗೆ ರಾಹು ಆರನೇ ಮನೆಯಲ್ಲಿರೋದ್ರಿಂದ ನೀವು ಹೆಚ್ಚಿನದಾದಂತಹ ಶಕ್ತಿ ಮತ್ತು ಉತ್ಸಾಹವನ್ನು ಈ ತಿಂಗಳು ಪಡೆಯೋದಕ್ಕಿದ್ದೀರಾ. ಇದು ನಿಮಗೆ ಹೆಚ್ಚು ಭರವಸೆಯನ್ನು ಕೊಡುತ್ತೆ, ಹಾಗೆ ಯಶಸ್ಸನ್ನು ಕೂಡ ಕೊಡುತ್ತೆ. ಆದರೆ ನೀವಿಲ್ಲಿ ನೆನಪಿನಲ್ಲಿಡೋದೇನೆಂದರೆ, ಐದನೇ ಮನೆಯಲ್ಲಿ ವೃತ್ತಿಗ್ರಹವಾದಂತಹ ಶನಿಯ ಉಪಸ್ಥಿತಿ ಕೂಡ ನಿಮಗಿಲ್ಲಿ ಕಾಣಿಸುತ್ತೆ. ಇದರಿಂದಾಗಿ ಏನು ಫಲ ಅಂತೇಳಿ ನೋಡೋದಾದರೆ, ಶನಿ ಮಧ್ಯಮ ಫಲಿತಾಂಶವನ್ನು ನೀಡುವಂಥವನಾಗಿದ್ದಾನೆ. ಆದರೆ ರಾಹು ನಿಮಗೆ ಉತ್ತಮವಾದಂತಹ ಫಲಿತಾಂಶವನ್ನು ನೀಡೋದಾಗಿದೆ. ಇದೆರಡೂ ಸೇರಿದಾಗ ಏನಾಗುತ್ತೆ ಅಂದರೆ ಮಿಶ್ರ ಫಲಿತಾಂಶ ಅನ್ನುವಂಥದ್ದು ಉಂಟಾಗುತ್ತೆ. ಹಾಗಾಗಿ ನಿಮಗೆ ರಾಹುವಿನಿಂದ ಶಕ್ತಿ ಮತ್ತು ಉತ್ಸಾಹವನ್ನು ಪಡೆಯೋದಕ್ಕಿದ್ದೀರಾ. ಅದೇ ಶಕ್ತಿ ಮತ್ತು ಉತ್ಸಾಹದಿಂದ ಹೆಚ್ಚಿನ ಪ್ರಯತ್ನವನ್ನು ನೀವಿಲ್ಲಿ ಮಾಡಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಈ ಮಿಶ್ರಫಲ ಅನ್ನುವಂತಹದ್ದು ಹೋಗಿ ಸಂಪೂರ್ಣ ರಾಹುವಿನ ಒಂದು ಕೃಪಾಕಟಾಕ್ಷಕ್ಕೆ ನೀವು ಭಾಗಿಯಾಗ್ತೀರ. ಇನ್ನು ಶನಿ ಐದನೇ ಮನೆಯಲ್ಲಿರೋದ್ರಿಂದ ಇನ್ನೇನು ಪರಿಣಾಮ ಉಂಟಾಗುತ್ತೆ ನೋಡೋದಾದರೆ, ಕೆಲಸದಲ್ಲಿ ಒತ್ತಡವನ್ನು ತರುವಂತಹದ್ದು, ಕೆಲಸದಲ್ಲಿ ಕೆಲವೊಂದು ಸವಾಲುಗಳನ್ನು ಉಂಟು ಮಾಡುವಂತಹದ್ದು, ಈ ಥರನಾದಂತಹ ಕೆಲಸವನ್ನು ಶನಿ ಇಲ್ಲಿ ಐದನೇ ಮನೆಯಲ್ಲಿದ್ದುಕೊಂಡು ಮಾಡ್ತಾನೆ. ಶನಿಯಿಂದ ಯಾರಿಗೆ ಲಾಭ ಅಂತೇಳಿ ನೋಡೋದಾದರೆ, ಸ್ವಂತ ವ್ಯಾಪಾರದಲ್ಲಿ ಯಾರಿರ್ತೀರಾ ಅವರಿಗೆ, ಹಾಗೆ ಷೇರು ವ್ಯವಹಾರದಲ್ಲಿ ಯಾರ್ಯಾರು ಇದ್ದೀರಾ ಅವರಿಗೆ ಐದನೇ ಮನೆಯಲ್ಲಿ ಶನಿಯ ಉಪಸ್ಥಿತಿಯಿಂದಾಗಿ ಉತ್ತಮವಾದಂತಹ ಫಲಿತಾಂಶವನ್ನು ಕಂಡುಕೊಳ್ಬಹುದು ನೇರವಾಗಿ. ಇನ್ನು ಶುಭಗ್ರಹವಾದಂತಹ ಗುರುವಿನ ಉಪಸ್ಥಿತಿ ಎಂಟನೇ ಮನೆಯನ್ನು ಆಕ್ರಮಿಸಿಕೊಂಡಿದೆ. ಈ ಕಾರಣದಿಂದಾಗಿ ನೀವು ಅಧ್ಯಯನಕ್ಕೆ ಸಂಬಂಧಿಸಿದಂತೆ, ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಉನ್ನತ ಶ್ರೇಣಿಯನ್ನು ಪಡೆಯೋದಕ್ಕೆ ಇದು ಹೆಚ್ಚಿನ ಒಂದು ಅವಕಾಶ ಅಲ್ಲ ಅಂತೇಳಿ ಹೇಳ್ಬೋದು. ಎಂಟನೇ ಮನೆಯಲ್ಲಿರುವಂತಹ ಗುರು ಕುಟುಂಬದಲ್ಲಿ ಸಂತೋಷವನ್ನ ಉತ್ತೇಜನಕಾರಿಯಾಗಿ ನೀಡ್ತಾನೆ. ಕುಟುಂಬದಲ್ಲಿ ನೀತಿ ಮತ್ತು ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಪರಸ್ಪರ ಹೊಂದಾಣಿಕೆ ಅನ್ನುವಂತಹದ್ದು ಇಲ್ಲಿ ಅತ್ಯವಶ್ಯಕವಾಗಿರುತ್ತೆ. ಕುಟುಂಬ ಸದಸ್ಯರೊಂದಿಗೆ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನದಾದಂತಹ ಸಮಯವನ್ನು ಕಳೆಯುವಂತಹ ಕೆಲಸವನ್ನು ಮಾಡಿ. ಆದರೆ ಅದೇ ಜಾಗದಲ್ಲಿ ಶನಿಯ ಪ್ರಭಾವದಿಂದ ಹಾಗೆ ಗುರುವಿನ ಪ್ರಭಾವದಿಂದಲೂ ಕೂಡ ಹೊಂದಾಣಿಕೆ ಅನ್ನುವಂತಹದ್ದು ಅಷ್ಟು ಸಾಧ್ಯವಾಗೋದಿಲ್ಲ. ಹಾಗಾಗಿ ಹೊಂದಾಣಿಕೆ ಮಾಡಿಕೊಂಡು ನೀವು ಮುಂದೆ ಹೋದರೆ ನಿಮಗೆ ಕುಟುಂಬದ ಸದಸ್ಯರೊಂದಿಗೆ, ನಿಮ್ಮ ಪ್ರೀತಿಪಾತ್ರರೊಂದಿಗೆ ವೈವಾಹಿಕ ಜೀವನದಲ್ಲಿ ನೀವು ಯಶಸ್ಸನ್ನು ಕಾಣಬಹುದು. ಅದೇ ಮೊದಲೇ ಹೇಳಿದಾಗೆ ಗುರು ಎಂಟನೇ ಮನೆಯಲ್ಲಿರೋದ್ರಿಂದ ಪ್ರೀತಿ ಮತ್ತು ವೈವಾಹಿಕ ಜೀವನದಲ್ಲಿ ಫಲಿತಾಂಶಗಳು ಅಷ್ಟು ನಿಮಗೆ ಉತ್ತಮವಾಗಿಲ್ಲ. ಹಾಗಾಗಿಯೇ ನೀವು ಹೆಚ್ಚಿನ ಸಮಯವನ್ನು ಅವರ ಜೊತೆ ಕೊಡುವಂತಹ ಕೆಲಸವನ್ನು ಮಾಡಬೇಕು. ವೈವಾಹಿಕ ಜೀವನದಲ್ಲಿ ಸಾಮರಸ್ಯದ ಕೊರತೆ, ಪ್ರೀತಿಯ ಜೀವನದಲ್ಲಿಯೂ ಕೂಡ ಸಾಮರಸ್ಯ ಸಾಮರಸ್ಯದ ಕೊರತೆ ಅನ್ನುವಂತಹದ್ದು ನೀವಿಲ್ಲಿ ನೋಡಬಹುದು. ವ್ಯಾಪಾರದಲ್ಲಿರುವವರಿಗೆ ತಿಂಗಳ ಮೊದಲಾರ್ಧ ಅಂದರೆ ಹದಿನೈದನೇ ತಾರೀಕು ತನಕ ನಿಮಗೆ ಅಷ್ಟು ಶುಭಕರವಾಗಿ ಕಾಣಿಸೋದಿಲ್ಲ, ನಷ್ಟವನ್ನು ಅನುಭವಿಸುವಂತಹ ಸಾಧ್ಯತೆಗಳಿದೆ, ಸ್ವಲ್ಪ ಎಚ್ಚರಿಕೆಯಿಂದಿರಿ. ಹದಿನೈದರ ನಂತರ ನಿಮ್ಮ ಜೀವನದಲ್ಲಿ ಬದಲಾವಣೆ ಅನ್ನುವಂತಹದ್ದು ಕಾಣುತ್ತೆ. ಉದ್ಯೋಗ ವ್ಯಾಪಾರದಲ್ಲಿ ಯಶಸ್ಸನ್ನ ಕಾಣ್ತಾ ಹೋಗ್ತೀರಾ. ಗುರು ಆರನೇ ಮನೆಯ ಅಧಿಪತಿಯಾಗಿರ್ತಾನೆ, ಆದರೆ ಅವನು ಎಂಟನೇ ಮನೆಯಲ್ಲಿದ್ದಾನೆ. ಇದರಿಂದಾಗಿ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆಯನ್ನ ಮಾಡ್ಕೊಳ್ಳಿ ಅಂತ. ಹೆಚ್ಚಿನದಾದಂತಹ ಏನು ದೊಡ್ಡ ಆರೋಗ್ಯ ಸಮಸ್ಯೆಗಳೇನೂ ಇಲ್ಲ, ಆದ್ರೂ ಸಣ್ಣ ಪುಟ್ಟ ಕಿರಿಕಿರಿಗಳು ಆರೋಗ್ಯ ಸಮಸ್ಯೆಯಲ್ಲಿ ಕಾಣಬಹುದು. ಇದೆಲ್ಲ ನಿಮ್ಮ ಫಲಾಫಲಗಳಾಗಿದೆ. ಹದಿನೈದನೇ ತಾರೀಕಿನ ನಂತರ ಉದ್ಯೋಗದಲ್ಲಿ ಪ್ರೋತ್ಸಾಹ, ಹೊಸ ಅವಕಾಶ ಅನ್ನುವಂತಹದ್ದು ಪ್ರಾರಂಭವಾಗುತ್ತೆ. ಆರ್ಥಿಕವಾಗಿ ಉತ್ತಮವಾದಂತಹ ಸಮಯವನ್ನು ತರುವುದರ ಜೊತೆಗೆ ಕುಟುಂಬದಲ್ಲಿ ಸಂತಸದ ವಾತಾವರಣವನ್ನು ಕೂಡ ಹದಿನೈದರ ನಂತರ ನಿರ್ಮಾಣವಾಗುತ್ತೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಚಿಂತೆ ಬೇಡ. ನಿಮ್ಮ ಜನವರಿ ಭವಿಷ್ಯ ಅನ್ನುವಂತಹದ್ದು ಉತ್ತಮವಾಗಿದೆ. ಇನ್ನು ನೀವು ಪರಿಹಾರವನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಬೋದು, ನಿಮಗೆ ಶ್ರೇಷ್ಠವಾದಂತಹ ದಿನಗಳು ಯಾವುದು, ಶ್ರೇಷ್ಠವಾದಂತಹ ವಾರ ಯಾವುದು, ಅದೃಷ್ಟ ಸಂಖ್ಯೆ ಯಾವುದು, ಯಾವ ದೇವರ ಆರಾಧನೆಯನ್ನು ಮಾಡ್ಕೊಳ್ಬೇಕು, ಯಾವ ಬಣ್ಣ ನಿಮಗೆ ಶುಭಕರವಾಗಿರುತ್ತೆ ಅಂಥೇಳಿ ನೋಡೋದಾದರೆ, ಶ್ರೇಷ್ಠವಾದಂತಹ ದಿನ ಅನ್ನುವಂಥದ್ದು ನೋಡೋದಾದರೆ ಐದು, ಹನ್ನೊಂದು, ಹದಿನೆಂಟು, ಇಪ್ಪತ್ತೈದು ಈ ನಾಲ್ಕು ನಿಮಗೆ ಶ್ರೇಷ್ಠವಾದಂತಹ ದಿನಗಳಾಗಿರುತ್ತೆ. ಶ್ರೇಷ್ಠವಾದಂತಹ ವಾರ ಯಾವುದು ನೋಡೋದಾದರೆ ಈ ತಿಂಗಳ ನಾಲ್ಕನೇ ವಾರ ನಿಮಗೆ ಶ್ರೇಷ್ಠವಾದ ವಾರ ಆಗಿರುತ್ತೆ. ಅದೃಷ್ಟ ಸಂಖ್ಯೆ ಆರು, ಹಾಗೆ ಅದೃಷ್ಟ ಬಣ್ಣ ನಿಮಗೆ ಕೇಸರಿ. ಇಲ್ಲಿ ನೀವು ವಿಷ್ಣು ಅಥವಾ ಶ್ರೀಕೃಷ್ಣನ ಆರಾಧನೆ ಅತ್ಯಂತ ಶ್ರೇಯಸ್ಕರವಾಗಿದೆ. ಶ್ರೀ ವಿಷ್ಣು ಸಹಸ್ರನಾಮ ಪಠಣ ಅಥವಾ ಕೃಷ್ಣಾಷ್ಟಕಂ ಸ್ತೋತ್ರ ಪಠಿಸುವುದು ಶ್ರೇಯಸ್ಕರವಾದಂತಹ ಫಲವನ್ನು ನಿಮಗೆ ನೀಡಲಿಕ್ಕಿದೆ. ಹಾಗೆ ನವಧಾನ್ಯಗಳನ್ನು ದಾನ ಮಾಡೋದ್ರಿಂದ ಆರ್ಥಿಕವಾದಂತಹ ಪ್ರಗತಿ, ಉತ್ತಮವಾದಂತಹ ಆರೋಗ್ಯ ಅನ್ನುವಂತಹದ್ದು ನಿಮಗೆ ಇಲ್ಲಿ ಲಭಿಸಲಿಕ್ಕಿದೆ. ಹಾಗಾಗಿ ಇದಿಷ್ಟು ಪರಿಹಾರಗಳನ್ನು ಮಾಡಿಕೊಂಡು ಹೋಗಿ ನಿಮಗೆ ಎಲ್ಲ ರೀತಿಯಾದಂತಹ ಶ್ರೇಯಸ್ಕರವಾದಂತಹ ಜೀವನ ನೀವಿಲ್ಲಿ ಪಡೆಯಬಹುದು. ಬಾಂಧವರೇ, ತುಲಾರಾಶಿಯ ಜನವರಿ ತಿಂಗಳ ಭವಿಷ್ಯವನ್ನ ತಿಳಿಸ್ಕೊಟ್ಟಿದ್ದೀನಿ. ಉತ್ತಮವಾದಂತಹ ಭವಿಷ್ಯವನ್ನು ನೀವಿಲ್ಲಿ ಕಂಡುಕೊಂಡಿದ್ದೀರಾ. ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇರುವಂಥವರು ಹಾಗೆ ಇನ್ನೂ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ದೇವರು ನಿಮಗೆ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.